ಇಂದು ಸೆಪ್ಟೆಂಬರ್ ಇಪ್ಪತ್ತೆರಡನೆಯ ತಾರೀಕು. ಈ ದಿನ ಇಲ್ಲಿ ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಉತ್ತಮ ಬರಹಗಳಲ್ಲಿ ಒಂದು ಉತ್ತಮ ಬರಹ. ಶಿರೋನಾಮೆ On the Alert. On the Alert. In any well disciplined army, particular attention is given to the system of sentinels and guards. Any stranger approaching camp is challenged and made to identify himself. Not only near the front line, but even in base area distant from any actual fighting. To the unthinkable soldier, such insistence might seem foolish, but it is not. A good soldier engaged in a life and death struggle must develop the habit of wariness. He must learn always to be on the watch for the enemy. Many of us think of evil as something oblivious, wearing a big label and hence easily avoided. But the forces of evil are clever enemy, full of disguises, ready at all times to penetrate our defenses if you once relax. Be always on the alert, with eye and ear prepared to catch the first sign of the enemy's advance. <laughs> ಕೆಳಗೆ ಅಂಡ್ರ ಬರಹ, Watch ye therefore, praying at all times, Luke twenty one thirty six. ಒಂದು ಉತ್ತಮ ಬರಹಗಳಲ್ಲಿ ಉತ್ತಮ ಬರಹ ಅಂತ ಹೇಳಿದೆ. ಹೌದು, ಸದಾ ಎಚ್ಚರಿಕೆ, ಸದಾ ಎಚ್ಚರಿಕೆ ಉಳ್ಳವನಾಗಿರಬೇಕು. ಹೆಂಗೆ ಒಂದು ಆರ್ಮಿ ಸೈನ್ಯದಳದ ಉದಾಹರಣೆಯನ್ನು ಕೊಟ್ಟು ನಾವು ವೈಯಕ್ತಿಕವಾಗಿ ಹೇಗಿರಬೇಕು ಅನ್ನೋದು ಈ ಬರಹದಲ್ಲಿ ನಿರೂಪಣೆ ಆಗಿದೆ.
ಒಂದು ಶಿಸ್ತುಬದ್ಧವಾದ ಸೈನ್ಯದಳ, ಅವರ ವಿಶೇಷ ಲಕ್ಷ್ಯ ಇರ್ತದೆ. ಅದಕ್ಕಂದ್ರೆ ಅಲ್ಲಿಯ ಕಾವಲುಗಾರರು, ಅಲ್ಲಿಯ ಆ ರಕ್ಷಕರಾದ ಸಿಬ್ಬಂದಿ ಅವರು ಅಲ್ಲಿ ನಿಂತಿರ್ತಾರೆ ಗೇಟ್ನೊಳಗೆ, ಅಲ್ಲೇ ಇಲ್ಲಿ ಎಲ್ಲ ಕಡೆ. ಅವ್ರು ಬೇರೆ. ಯಾವುದೇ ಅಪರಿಚಿತ ಆ ಸೈನ್ಯದ ಶಿಬಿರದೊಳಗೆ ಬರಬೇಕಾರ ಅವನ್ನ ಪ್ರಶ್ನೆ ಮಾಡ್ತಾರೆ, ಬಂದೂಕನ್ನು ಹಿಡಿದು. ಆಮೇಲೆ ತನ್ನ ಗುರುತನ್ನು ಸ್ವತಃ ಮಾಡಿಕೊಳ್ಳಬೇಕಾಗ್ತದವ. ಇದು ಕೇವಲ ಯುದ್ಧ ನಡೆಯುತ್ತಿರುವಂತಹ ಆ ಮುಂಚೂಣಿ ಜಾಗದಲ್ಲಿ ಮಾತ್ರ ಅಲ್ಲ, ಆ ಬೇಸ್ ಕ್ಯಾಂಪ್ ಅಲ್ಲೇ ಸೈನ್ಯದಳ ಏನು ಹೊಸ ವಾಸ ಮಾಡಿರ್ತದಲ್ಲ, ಅಲ್ಲಿಯೂ ಸಹ ಯಾರಿಗೂ ಪ್ರವೇಶವಿರುವುದಿಲ್ಲ. ಅವು ಅಲ್ಲಿಯೂ ಸಹ ಅಷ್ಟು ಎಚ್ಚರಿಕೆ ಇದ್ದೇ ಇರುತ್ತದೆ. ಈ ಈ ವಿಚಾರ ಮಾಡದಂಥ ಸೈನಿಕನಿಗೆ, ಕೆಲವರು ಸೈನಿಕರಿಗೆ ಏನಪ್ಪ ಇದು, ಇದೇನು ಮಾಡ್ತಾರೆ ಅಂತ ಅನ್ನೋಂಗೆ ಸಹಿತ ಈ ನಮೂನಿ ಒತ್ತಾಯ ಮಾಡೋದು ಮೂರ್ಖತನ ಅನ್ನಿಸ್ಬೋದು. ಆದ್ರೆ ಹಾಗಿಲ್ಲ, ಹಂಗಿಲ್ಲ. ಪ್ರತಿಯೊಬ್ಬ ಸೈನಿಕ ಜೀವ ಮರಣ, ಜೀವ ಮರಣದ ಸಂಗಡನೇ ಇರ್ತಾನಂತ. ಸೈನಿಕ ಅಂದರೆ ಜೀವ ಮರಣದ ಸಂಗಡನೆ ಇರ್ತಾನೆ. ಆತ ಜಾಗರೂಕತೆಯನ್ನು ರೂಢೀಕರಿಸಿಕೊಳ್ಳಲೇಬೇಕು. ಆತ ಯಾವಾಗಲೂ ವೈರಿಗಳು ಬರ್ತಾರೆ, ವೈರಿಗಳು ಬರ್ತಾರೆ ಅಂತ ಎದುರು ನೋಡುತ್ತಲೇ ಇರುವುದನ್ನು ಕಲಿತುಕೊಳ್ಳಬೇಕು. ತಾನು ಯುದ್ಧ ಮಾಡಲು ಸನ್ನದ್ಧನಾಗಿರಬೇಕು. ಇದನ್ನು ನಮ್ಮ ಜೀವನಕ್ಕೆ ಅಪ್ಲೈ ಮಾಡ್ತಾ ಇದ್ದಾರೆ ಇಲ್ಲಿ ಮಾರುಸರು. ನಾವು ಅನೇಕಾನೇಕರು ಕೆಟ್ಟತನ ಕೆಟ್ಟತನವನ್ನು ಏನೋ ಒಂದು ಸ್ಪಷ್ಟವಾಗಿ ಎಂದೂ ಕಾಣದಂತೆ ಹಣೆಪಟ್ಟಿ ಧರಿಸಿ ಬರುತ್ತದೆ ಎಂದು ನಾವು ತಿಳಿದಿಲ್ಲ. ಅದೇನು ಬರ್ತದೆ ಬಿಡಿ, ಏನೇನು ಏನು ಆ ಕೆಟ್ಟತನ ಅದೇನು ಮಾಡ್ತದೆ, ಅದೇನು ದೊಡ್ಡ ಹಣೆಪಟ್ಟಿ ಹಚ್ಕೊಂಡ್ಬರ್ತದೆ ಅನ್ನೋದು ಇಲ್ಲ. ಆಗ ನಾವು ಅದರಿಂದ ಸಹಜವಾಗಿ ಸರಳವಾಗಿ ತಪ್ಪಿಸಿಕೊಳ್ಳುವುದು ಸಾಧ್ಯವೆಂದು ಆಲೋಚಿಸುತ್ತಾರೆ. ಅದೇ ಹಣೆಪಟ್ಟಿ ಹಾಕ್ಕೊಂಡು ಬರ್ತಾನೆ, ಬಂದಾಗ ಬರಲಿ, ಅದನ್ನೇನಾರು ಮಾಡಿ ನಿವಾರಿಸೋಣ ಅಂಥೇಳಿ. ಆದರೆ ಕೆಟ್ಟತನದ ಶಕ್ತಿಗಳು ಬಹುಜಾಣ ಶಕ್ತಿಗಳು, ಸಾರಿ ಜಾಣ ಶತ್ರುಗಳು. ಕೆಟ್ಟತನದ ಶಕ್ತಿಗಳು ಬಹುಜಾಣ ಶತ್ರುಗಳು. ಅವೇನು ಮಾಡ್ತಾವ, ನಾವು ಒಂದು ವೇಳೆ ಆರಾಮಾಗಿ ಸುಮ್ಮನೆ ಕೂತ್ಬಿಟ್ಟಿದ್ರೆ ಆ ಕೆಟ್ಟತನ ಪೂರ್ಣ ಪ್ರಮಾಣದಲ್ಲಿ ಸೋಗು ಹಾಕ್ಕೊಂಡು ನಮ್ಮನ್ನು ಆಕ್ರಮಿಸಿಕೊಳ್ತದೆ, ಸೋಗು ಹಾಕ್ಕೊಂಡು ನಮ್ಮನ್ನು ಆಕ್ರಮಿಸಿಕೊಳ್ತದೆ. ಅದಕ್ಕೆ ಸದಾ ಎಚ್ಚರದಿಂದಿರಿ, ಸದಾ ಎಚ್ಚರದಿಂದಿರಿ. ನಿಮ್ಮ ಕಣ್ಣು, ನಿಮ್ಮ ಕಿವಿ ಆ ಕೆಟ್ಟತನದ ವೈರಿಗಳ ಮುಂದಡಿ ಇರುತ್ತಿರುವಾಗಲೇ, ಅವು ಮುಂದಕ್ಕೆ ಬರ್ತಿರಬೇಕಾಗಲೇ ಆ ಕೆಟ್ಟತನದ ಭಾವನೆಗಳು, ವಿಚಾರಗಳು, ಮಾಡುವ ಕೆಲಸಗಳೇನಾದರೂ ಬರುತ್ತಿರುವಾಗಲೇ ಅವುಗಳನ್ನು ಹಿಡಿದು ದೂಡು ಬಿಡಿ ಅಂತ ಹೇಳ್ತಾರೆ ಮಾರುಸವರು. ಈ ರೀತಿ ಅಪೂರ್ವವಾದ ಬರಹ, ಅದರ ಅಂಡ್ರ ಬರಹ ನೋಡಿ.
Watch ye therefore, praying at all times. ಆದ್ದರಿಂದ ಓ ಮನುಷ್ಯನೇ, ಗಮನವಿರಲಿ, ಗಮನವಿರಲಿ, ಸದಾಕಾಲ ಪ್ರಾರ್ಥಿಸು, ಸದಾಕಾಲ ಪ್ರಾರ್ಥಿಸು. ಇದು ಲ್ಯೂಕ್ ಅಂತ ಒಬ್ಬ ಕ್ರಿ ಕ್ರಿಸ್ತನ ಕ್ರಿಸ್ತನ ಶಿಷ್ಯ, ಆ ಒಂದನೇ ಶತಮಾನದ ಕ್ರಿಸ್ತನ ಶಿಷ್ಯ ನುಡಿದ ನುಡಿ. ಎಲ್ಲರಿಗೂ ನಮಸ್ಕಾರ.